ನಮಸ್ತೆ, triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಎಸ್, ಇವತ್ತಿನ topic what they are thinking about you. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, ಏನು ಹೇಳಲಿಕ್ಕೆ ಬಯಸ್ತಿದ್ದಾರೆ ನೋಡೋಣ. ಆಲ್ರೆಡಿ ಮೆಡಿಟೇಟ್ ಮಾಡಿ ಕಾರ್ಡ್ನ ಶಫಲ್ ಮಾಡಿ ಇಟ್ಟಿದ್ದೀನಿ. ಒಂದು ನಿಮಿಷ ನೀವು ಮೆಡಿಟೇಟ್ ಮಾಡಿ ಒಂದು ರೀಡಿಂಗ್ನ ನೋಡಿ, ಯಾವುದು ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ರೆಸಿನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬಿಟ್ಬಿಡಿ. ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಎಸ್, ಮೊದಲೇದಾಗಿ ಬೆಲ್ ಏನು ಮೆಸೇಜ್ ಕೊಡುತ್ತೆ ನಿಮಗೆ ನೋಡೋಣ. ಎಸ್, ಆ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ಒಂದು ರೀತಿ ಗೌರವ, ರೆಸ್ಪೆಕ್ಟ್ ಇದೆ. ನಿಮಗೂ ಆ ವ್ಯಕ್ತಿ ಮೇಲೆ ತುಂಬ ಪ್ರೀತಿ, ಗೌರವ, ರೆಸ್ಪೆಕ್ಟ್ ಇದೆ. ಎಲ್ಲೋ ಒಂದು ರೀತಿ ಮಿಸ್ ಮಾ ಎಲ್ಲೋ ಒಂದು ನಿಮ್ಮ ಒಂದು ಶಬ್ದಗಳಿಂದ, ನಿಮ್ಮ ಮಾತಿಂದ ಅಥವಾ ಅವರ ಮಾತಿಂದ ನಿಮ್ಮ ಮತ್ತು ಅವರ ಒಂದು ಡಿಸ್ಟೆನ್ಸ್ ಆಗಿರಬಹುದು, ನೀವು ಸಪ್ರೇಷನಲ್ಲಿ ಇರಬಹುದು. ಆದರೂ ನಿಮ್ಮ ಮನಸ್ಸು ಒಂದು ರೀತಿ ಅವ್ರು ಹೇಗಿದ್ದಾರೆ, ಅವರು ಅವ್ರನ್ನ ಭೇಟಿ ಆಗಬೇಕು ಅನ್ನೋ ಒಂದು ಚಡಪಡಿಕೆ ನಿಮ್ಮದು ಹಾಗೂ ಆ ಪರ್ಸನ್ದು ಕೂಡ. ಇಲ್ಲಿ ಏನೇ ಒಂದು ನಿಮ್ಮ ಕಾನ್ವರ್ಸೇಷನಲ್ಲಿ ಮಿಸ್ಟೇಕ್, ಏನೇ ನಿಮ್ಮದು ಒಂದು ಕಾನ್ವರ್ಸೇಷನಲ್ಲಿ ನಿಮಗೂ ಆ ಪರ್ಸನಿಗೂ ಬೇಸರ ಆಗಿತ್ತು, ಆ ಬೇಸರದಿಂದ ಮತ್ತೆ ರಿಕನ್ಸಿಡರ್ ಆಗ್ತಿದ್ದೀರಾ ಕೆಲವರು. ಆ್ಯಂಡ್ ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ಆ ವ್ಯಕ್ತಿ ನಿಮ್ಮನ್ನು ತುಂಬ ನಿಮ್ಮನ್ನು ತುಂಬ ಗೌರವಿಸ್ತಿದ್ದಾರೆ, ನಿಮ್ಮನ್ನು ಏಂಜಲ್ ರೀತಿ ನೋಡ್ತಿದ್ದಾರೆ. ಎಸ್, let see some ಲೆಟರ್ಸಿಂದ ಏನು ಮೆಸೇಜಸ್ ಸಿಗುತ್ತೆ ನೋಡೋಣ. I keep myself busy so I don't think about you. ನಿಮ್ಮ ಬಗ್ಗೆ ಅವರು ವರಿ ಮಾಡ್ತಿಲ್ಲ, ನಿಮ್ಮ ಬಗ್ಗೆ ಅವರು ಯೋಚನೆ ಮಾಡ್ತಿಲ್ಲ, ಅವರು ಸೆಲ್ಫ್ ಅವ್ರು ಬ್ಯುಸಿಯಾಗಿ ಇಟ್ಕೊಂಡಿದ್ದೀನಿ, ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. Yes, I want to tell you my feelings but I can't right now but I can't now. ಅವರ ಒಂದು ಏನು ನಿಮ್ಮ ಬಗ್ಗೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಯಸ್ತಿದ್ದಾರೆ, ಅವರ ಮನಸ್ಸಿನ ಭಾವನೆಗಳನ್ನು ನಿಮ್ಮ ಹತ್ರ ಹೇಳಲಿಕ್ಕೆ ಬಯಸ್ತಿದ್ದಾರೆ, ಅದು ಯಾಕೋ ಅವ್ರಿಗೆ ನಿಮ್ಮ ಹತ್ರ ಹೇಳಲಿಕ್ಕೆ ಆಗ್ತಿಲ್ಲ ಅನ್ನೋ ಒಂದು ಮೆಸೇಜಸ್ನ ಹೇಳ್ತಿದ್ದಾರೆ. Yes, I love you and them. ಅವ್ರು ನಿಮ್ಮನ್ನು ಹಾಗೂ ಥರ್ಡ್ ಪಾರ್ಟಿ ಪರ್ಸನ್ನು ಇಷ್ಟಪಡ್ತಿದ್ದಾರೆ. I hate the distance between us. ನಿಮ್ಮ ಮತ್ತು ಅವರ ಒಂದು ಮಧ್ಯೆ ಡಿಸ್ಟೆನ್ಸ್ ಇರೋದನ್ನು ಅವರು ಏಟ್ ಮಾಡ್ತಿದ್ದಾರೆ. ನಿಮ್ಮನ್ನು ಭೇಟಿ ಆಗಬೇಕು, ಮತ್ತೆ ನಿಮ್ಮ ಹತ್ರ ಮಾತಾಡಬೇಕು, ಕಾನ್ವರ್ಸೇಷನ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ ಆ person.
Will you marry me? <laughs> Okay, will you marry me ಅಂತ ಕೇಳ್ತಿದ್ದಾರೆ. ನೀವು ಆ ಪರ್ಸನ್, ನಿಮ್ಮ ಪರ್ಸನ್ನ ಮದುವೆ ಆಗ್ತೀರಾ ಅಂತ ಆ ಪ- ನಿಮ್ಮ ಪರ್ಸನ್ ಕೇಳ್ತಿದ್ದಾರೆ. Will you marry me? Yes, wow. I my family and friends like you. ಅವರ ಫ್ಯಾಮಿಲಿ ಮತ್ತು ಅವರ ಫ್ರೆಂಡ್ಸ್ ನಿಮ್ಮನ್ನು ತುಂಬ, ನಿಮ್ಮ ಮತ್ತು ಅವರ ಪೇರ್ ಚೆನ್ನಾಗಿದೆ, ನಿಮ್ಮನ್ನು ಅವರ ಒಂದು ರಿಲೇಷನ್ಶಿಪ್ಗೆ ಕರ್ಕೋಬೇಕು ಆ್ಯಂಡ್ ನಿಮ್ಮನ್ನು ಲೈಫ್ ಪಾರ್ಟ್ನರ್ ಆಗಿ ಅವರ ಲೈಫಲ್ಲಿ ಇರಬೇಕು ಅನ್ನೋ ಒಂದು ಅವರ ಒಂದು ಮನಸ್ಥಿತಿ, ಭಾವನೆಗಳಿದೆ. Yes, I am coming home soon. ನಿಮ್ಮ ಮನೆಗೆ ಬೇಗ ಬರ್ತಿದ್ದೀನಿ, ನಿಮ್ಮ ಹತ್ರ ಮಾತಾಡಲಿಕ್ಕೆ, ಮ್ಯಾರೇಜ್ ಕಮಿಟ್ಮೆಂಟ್ ತೊಗೊಂಡು ಬರಲಿಕ್ಕೆ ಆ ಪರ್ಸನ್ ವೆಯ್ಟ್ ಮಾಡ್ತಿದ್ದಾರೆ. Yes, I want a family with you. Again, ಅವರು ನಿಮ್ಮ ಜೊತೆ ಫ್ಯಾಮಿಲಿ ಆಗಬೇಕು, ನಿಮ್ಮ ಫ್ಯಾಮಿಲಿಯಲ್ಲಿ ಅವರು ಒಬ್ಬ ಮೆಂಬರ್ ಆಗಬೇಕು. ಎಸ್, ಎಲ್ಲೋ ಒಂದು ರೀತಿ ನೀವೇ ವೆಯ್ಟ್ ಮಾಡ್ತಿದ್ದೀರಾ ಆ ವ್ಯಕ್ತಿ ಹೇಳಲಿ ಅಂತ, ಆ ವ್ಯಕ್ತಿಗೆ ನೀವೇ ಹೇಳಿ ಅಂತ ಆ ವ್ಯಕ್ತಿ ವೆಯ್ಟ್ ಮಾಡ್ತಿರಬಹುದು. ಎಸ್, ಸಮ್ ಏನೇ ಒಂದು ನಿಮ್ಮ ಮತ್ತು ಅವರ ಮಧ್ಯೆ ಮುಜುಗರ ಇರಬಹುದು, ಅಥವಾ ಈ ಒಂದು ಟಾಪಿಕ್ನ ನಿಮ್ಮ ಮತ್ತು ಅವರ ಮಧ್ಯೆ ಮಾತಾಡಲಿಕ್ಕೆ ಯಾಕೋ ಅವರು ಶೈನ್ ಪಡ್ತಿರಬಹುದು. ಅವರ ಮನಸ್ಸಿನ ಭಾವನೆಗಳನ್ನು ನಿಮ್ಮ ಹತ್ರ ಹೇಳಲಿಕ್ಕೆ ಆಗ್ತಿಲ್ಲ, ನೀವು ಅರ್ಥ ಮಾಡ್ಕೋತಿದ್ದೀರಾ ಅಂತ ಅವರು ಅಂದ್ಕೊಂಡಿದ್ದಾರೆ. Yes, I made a mistake ಅಂತ ಹೇಳ್ತಿದ್ದಾರೆ. ಏನೋ ಸಮ್ ಮಿಸ್ಟೇಕ್ಸ್ ಆಗಿದೆ ಅವರಿಂದ, ಅದಕ್ಕೆ ಕರೆಕ್ಷನ್ ಮಾಡ್ಕೋಬೇಕು, ಸಾರಿ ಕೇಳಬೇಕು ಅಂತ ವೆಯ್ಟ್ ಮಾಡ್ತಿರ್ಬೋದು ಆ person. Yes yes last letter. I am so afraid you will leave me in the end. ಅವ್ರಿಗೆಲ್ಲೋ ಒಂದು ರೀತಿ ಭಯ ಅನಿಸ್ತಾ ಇದೆ, ಈ ಒಂದು ಕಮಿಟ್ಮೆಂಟ್ನ ಕೇಳಿದರೆ ನೀವೆಲ್ಲಿ ಅವ್ರ ಲೆಫ್ಟ್ ಅವೇ ಮಾಡ್ತೀರಾ, ಅವ್ರಿಂದ ದೂರ ಹೋಗ್ತೀರಾ ಅಂತ ಅವ್ರು ಭಯ ಪಡ್ತಿದ್ದಾರೆ. ಒಂದು ರೀತಿ ಮನಸ್ಸಲ್ಲಿ ಅವ್ರಿಗೆ ತುಂಬಾ ನಿಮ್ಮ ಬಗ್ಗೆ ತುಂಬ ಯೋಚಿಸ್ತಿದ್ದಾರೆ. ಎಸ್, ಸಮ್ ಕಾನ್ವರ್ಸೇಷನ್ ನಡಿಬೇಕಿದೆ, ಮಾತಾಡಬೇಕು ಅಂತ ವೆಯ್ಟ್ ಮಾಡ್ತಿರಬಹುದು ನಿಮ್ಮ person. Yes, let's see the let ಕಾರ್ಡ್ಸಿಂದ ಏನು ಮೆಸೇಜಸ್ ಬರ್ತಿದೆ. ಒಂದು ರೀತಿ ನಿಮ್ಮ ಮತ್ತು ಅವರ ಮಧ್ಯೆ ಇರೋ ಒಂದು ಡಿಸ್ಟೆನ್ಸ್ ಈ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಒಂದು ಸ್ಟ್ರಾಂಗ್ ಆಗ್ತಿದೆ. ಎಷ್ಟು ದೂರ ಇದ್ದೀರಾ ಅಷ್ಟು ಹತ್ರ ಆಗ್ತಿದ್ದೀರಾ. ಈ ಒಂದು ಕಮಿಟ್ಮೆಂಟ್, ಈ ಒಂದು ವ್ಯಕ್ತಿನ ನೀವು ತುಂಬ ಇಷ್ಟ ಮನಸಾರೆ ಇಷ್ಟಪಟ್ಟಿದ್ದೀರಾ, ಆ ವ್ಯಕ್ತಿನೂ ನಿಮ್ಮನ್ನು ಮನಸಾರೆ ಇಷ್ಟಪಟ್ಟಿದ್ದಾರೆ. ಯಾರಿಲ್ಲಿ ಮೂರನೇ ವ್ಯಕ್ತಿ ನಿಮ್ಮ ಒಂದು ಲೈಫಿಗೆ ಬಂದಿದ್ದಾರೆ. ಆ ಮೂರನೇ ವ್ಯಕ್ತಿಯಿಂದ ನೀವು ಆ ಮೂರನೇ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಿದ್ದಾರೆ ಮತ್ತು ನಿಮ್ಮ ಪ್ರೀತಿ ವಾಪಸ್ ನಿಮಗೆ ಸಿಗ್ತಿದೆ. ಈ ಒಂದು ಪ್ರೀತಿ ಸೆವೆನ್ ಇಯರ್ಸಿಂದ ನೀವು ಆ ವ್ಯಕ್ತಿನ ಇಷ್ಟಪಟ್ಟಿರಬಹುದು ಅಥವಾ ಟೆನ್ ಇಯರ್ಸಿಂದ ಆ ವ್ಯಕ್ತಿನ ನೀವು ಇಷ್ಟಪಟ್ಟಿರಬಹುದು. ಮಧ್ಯದಲ್ಲಿ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಹೆಚ್ಚು ಮಾತಾಡ್ತಿಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೂ ಮುನಿಸು ಬರ್ತಿದೆ, ಬೇಜಾರಾಗ್ತಿದೆ. ಸಮಥಿಂಗ್ ಏನೇ ನಿಮ್ಮ ಒಂದು ಅವರ ಮಧ್ಯೆ ಏನು ಭಿನ್ನಾಭಿಪ್ರಾಯಗಳಿತ್ತು, ಜಗಳಗಳಿತ್ತು, ಅದೆಲ್ಲವೂ ದೂರ ಆಗ್ತಿದೆ. ಆ್ಯಂಡ್ ನೀವು ಮತ್ತು ನಿಮ್ಮ ಪಾರ್ಟ್ನರ್ ತುಂಬ ಸ್ಟ್ರಾಂಗ್ ಪರ್ಸನ್ ಹಾಗೂ ನೀವು ಮತ್ತು ನಿಮ್ಮ ಪರ್ಸನ್ ತುಂಬ ಸ್ಟಾರ್ ಆಗಿ ಒಂದು ರೀತಿ ಒಂದು ನಿಮ್ಮ ಲೈಫಲ್ಲಿ ಹಾಗೂ ಅವರ ಲೈಫಲ್ಲಿ ಒಂದು ರಿಚ್ ಹಾಗೂ ಒಂದು ಹ್ಯಾಪಿಯಾಗಿದ್ದೀರಾ. ನಿಮ್ಮ ಆ ಪರ್ಸನ್ ನಿಮಗೆ ತುಂಬಾ ಗೌರವಿಸ್ತಿದ್ದಾರೆ, ನಿಮ್ಮನ್ನು ಒಂದು ಸ್ಟಾರ್ ಆಗಿ ನೋಡ್ತಿದ್ದಾರೆ. ತುಂಬಾ ಹ್ಯಾಪಿನೆಸ್ ಇದೆ. ಒಂದು ಫ್ರೆಶ್ ಆಗಿ ನಿಮ್ಮ ಜೊತೆ ಪ್ರತಿ ದಿವಸ ನಿಮ್ಮನ್ನು ಭೇಟಿ ಆಗಿದಾಗ ಅವರು ಫ್ರೆಶ್ನೆಸ್ನ ನಿಮ್ಮಿಂದ ನೋಡ್ತಿದ್ದಾರೆ, ನಿಮ್ಮಿಂದ ತುಂಬ ವಿಚಾರಗಳನ್ನು ಕಲೀತಿದ್ದಾರೆ. ಹಾಗೂ ಬೇಡದಿರೋ ಒಂದು ಮೆಸೇಜಸ್ ಆಗಿರಬಹುದು, ಅವರಿಂದ ನಿಮಗೆ ಏನು ಹರ್ಟ್ ಆಗಿದೆ ಅದನ್ನೆಲ್ಲವೂ ಡ್ರಾಪ್ ಮಾಡಿ ಮುಂದೆ ಮೂವ್ ಆನ್ ಆಗಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಕಾನ್ವರ್ಸೇಷನ್ ಮಾಡಬೇಕು ಹಾಗೂ ನಿಮಗೆ ಫ್ಯಾಮಿಲಿ ಕಮಿಟ್ಮೆಂಟ್ನ ತಗೋಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ತುಂಬಾ ಪ್ರೇಯರ್ ಮಾಡ್ತಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಆ್ಯಂಡ್ ಈ ಹಿಂದೆ ನೀವು ಅವರಿಗೆ ಕೆಲವು ಮಾತುಗಳನ್ನು ಹೇಳಿರಬಹುದು, ನೀವು ಸೀರಿಯಸ್ನೆಸ್ ಇಲ್ಲ ನಿಮ್ಮಲ್ಲಿ, ನೀವು ಜವಾಬ್ದಾರಿ ಪರ್ಸನ್ ಅಲ್ಲ ಅಂತ ನೀವು ಹೇಳಿರ್ಬೋದು. ಆ ಒಂದು ಜವಾಬ್ದಾರಿ ಹಾಗೂ ಸೀರಿಯಸ್ನೆಸ್ನ ಅವರು ಕಲಿತಿದ್ದಾರೆ ನಿಮ್ಮಿಂದ ದೂರ ಇದ್ದು. ಆ್ಯಂಡ್ ಆ ವ್ಯಕ್ತಿ ತುಂಬಾ ನಿಮಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ, ತುಂಬಾ ಸಂಕಟ ಪಡ್ತಿದ್ದಾರೆ. Yes, and they they are saying for you sorry ಅಂತ ಹೇಳ್ತಿದ್ದಾರೆ ಅವ್ರು ನಿಮಗೆ ಸಾರಿ ಕೇಳ್ತಿದ್ದಾರೆ ಆ ಪರ್ಸನ್. ಇಲ್ಲಿ ಥರ್ಡ್ ಪಾರ್ಟೀಸಿಂದ ಸ್ವಲ್ಪ ನಿಮ್ಮ ಮತ್ತು ಅವರ ಮಧ್ಯೆ ಏನು ಭಿನ್ನಾಭಿಪ್ರಾಯಗಳಾಗಿತ್ತು ಅದು ಕೂಡ ದೂರ ಹೋಗ್ತಿದೆ. ಅವರ ಲೈಫಲ್ಲಿ ನೀವು ಮೊದಲನೇ ವ್ಯಕ್ತಿ ಹಾಗೂ ನೀವೇ ಲಾಸ್ಟ್ ಪರ್ಸನ್. ಅವರು ನಿಮ್ಮನ್ನು ಇಷ್ಟಪಟ್ಟಷ್ಟು ಯಾವ ಪರ್ಸನ್ನು ಅವ್ರು ಇಷ್ಟಪಟ್ಟಿಲ್ಲ, ನಿಮ್ಮನ್ನೇ ಮ್ಯಾರ ಮ್ಯಾರೇಜ್ ಆಗಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ನೀವು ಅವ್ರಿಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡದೆ ಹೋದರು ಅವರು ಟಿಲ್ ನೀವು ನಿಮ್ಮ ಒಂದು ಅಭಿಪ್ರಾಯ ತಿಳಿಸೋವರೆಗೂ ವೆಯ್ಟ್ ಮಾಡ್ತಿದ್ದಾರೆ. ಎಸ್, ರೀಕನ್ಸಿಡರ್ ಆಗ್ತಿದೆ ಮತ್ತು ನಿಮ್ಮನ್ನು ಒಂದು ಔಟ್ ಆಫ್ ಒಂದು ರೀತಿ ನಿಮ್ಮನ್ನು ಖುಷಿ ಪಡಿಸ್ಲಿಕ್ಕೆ ಅವ್ರು ಅವರು ಒಂದು ಎಷ್ಟೇ ಕಷ್ಟಪಡೋದಕ್ಕೂ ರೆಡಿ ಆಗಿದ್ದೀನಿ, ಎಲ್ ಏನೇ ರಿಸ್ಕ್ ಬಂದರೂ ನಾನು ತಗೋತೀನಿ ಅನ್ನೋ ಒಂದು ಮೆಸೇಜಸ್ ಇಲ್ಲಿ ಸಿಗ್ತಿದೆ. ಆ್ಯಂಡ್ ಅವರು ತುಂಬ ನಿಮ್ಮನ್ನು ಮನಸಾರೆ ಇಷ್ಟಪಟ್ಟಿದ್ದಾರೆ. ಕೆಲವು ಒಂದೊಂದು ಚಿಕ್ಕ ಪುಟ್ಟ ಮಾತು ನೀವು ಏನು ಹೇಳ್ತೀರಾ ಅದನ್ನು ತುಂಬ ಗಂಭೀರವಾಗಿ ತಗೋತಾರೆ. ಆ್ಯಂಡ್ ಅದನ್ನು ಅವರು ಪಾಲಿಸ್ತಾ ಮುಂದೆ ಹೋಗ್ತಿದ್ದಾರೆ. ಅವರ ಲೈಫಲ್ಲಿ ತುಂಬಾ ಅಬ್ಸ್ಟಿಕಲ್ಸ್ ಇತ್ತು. ಆ ಅಬ್ಸ್ಟಿಕಲ್ಸ್ ಅವರು ಕೆಲವು ವಿಚಾರಗಳಲ್ಲಿ ಎಡವುತ್ತಿರಬಹುದು, ಅವರ ಒಂದು ಡಿಸಿಷನ್ ತಗೊಳ್ಳೋದ್ರಲ್ಲಾಗಿರಬಹುದು, ಅವರ ಕೆಲಸ ಕಾರ್ಯಗಳಲ್ಲಾಗಿರಬಹುದು, ಅವರ ಹಣಕಾಸಿನ ಪರಿಸ್ಥಿತಿಗಳಲ್ಲಾಗಿರಬಹುದು. ನೀವು ಅವ್ರ ಜೊತೆ ಹೆಜ್ಜೆ ಇಟ್ಟು ಅವರನ್ನು ತುಂಬಾ ಸೇಫಾಗಿ, ಅವ್ರನ್ನ ಹೆಚ್ಚು ಪ್ರೊಟೆಕ್ಟಾಗಿ ಹಾಗೂ ಯಾವುದು ಸರಿ ತಪ್ಪು ಅನ್ನೋದನ್ನು ನೀವು ಹೇಳ್ಕೊಡ್ತಿದ್ರಿ. ಆ ಒಂದು ಮೆಸೇಜ್ ಅವರಿಗೆ ತುಂಬ ಇಷ್ಟ. ಆ್ಯಂಡ್ ನೀವು ಅವ್ರನ್ನ ಟ್ರೀಟ್ ಮಾಡೋದು ಅವ್ರಿಗೆ, ನೀವು ಅವ್ರನ್ನ ಮಗು ಥರ ನೋಡ್ಕೊಳ್ಳೋದು ಅವ್ರಿಗೆ ತುಂಬಾ ಇಷ್ಟ. ಆ್ಯಂಡ್ ನಿಮ್ಮ ಮತ್ತು ಅವರ ಮಧ್ಯೆ ತುಂಬಾ ನೀವು ಏನು ಪದನ ಯೂಸ್ ಮಾಡ್ತೀರಾ, ನೀವು ಏನು ಹೇಳಕ್ಕೆ ಬರ್ತೀರಾ, ಅವ್ರು ಮುಂಚೆನೇ ಆ ಪದ, ಆ ಒಂದು ಮೆಸೇಜಸ್ನ ನಿಮ್ಮ ಜೊತೆ ಶೇರ್ ಮಾಡಿರ್ತಾರೆ. ಒಂದು ಒಂದು ರೀತಿ ಅವ್ರು ನಿಮ್ಮ ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು ಆ ವ್ಯಕ್ತಿ ನಿಮ್ಮ ಲೈಫಿಗೆ. ಎಸ್, ತುಂಬಾ ಲೆಟರ್ಸ್ನ ನಿಮಗೆ ಬರೀತಿದ್ದಾರೆ, ತುಂಬಾ ಕವನಗಳನ್ನ ಬರೀತಿದ್ದಾರೆ. ಅವರು ರೈಟರ್ ಆಗಿರಬಹುದು ಅಥವಾ ಸಿಂಗರ್ ಆಗಿರಬಹುದು. ಆ ವ್ಯಕ್ತಿ ನಿಮಗೋಸ್ಕರ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಅವರ ಲೈಫಲ್ಲಿ. ಮುಂದೆ ಫ್ಯೂಚರ್ಗೆ ನಿಮ್ಮನ್ನು ಹೆಚ್ಚು ಕ್ವೀನಾಗಿ ನೋಡ್ಕೋಬೇಕು ಅನ್ನೋ ಹೆಚ್ಚು ಆಸೆ ಅವ್ರಿಗಿದೆ. ಆ್ಯಂಡ್ ಅವ್ರ ಮೈಂಡಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅವರ ಫ್ಯಾಮಿಲಿ ಇಶ್ಯೂಸ್ ಇರಬಹುದು. ಆ ಒಂದು ಇಶ್ಯೂಸಿಂದ ನಿಮ್ಮನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ತಿಲ್ಲ, ನಿಮ್ಮ ಜೊತೆ ಹೆಚ್ಚು ಕಾನ್ವರ್ಸೇಷನ್ ಮಾಡ್ತಿಲ್ಲ, ಮಾತಾಡ್ತಿಲ್ಲ, ನಿಮ್ಮಿಂದ ಸ್ವಲ್ಪ ದೂರ ಇರಬಹುದು. ಕೆಲವು ಜವಾಬ್ದಾರಿಗಳನ್ನ ಕಂಪ್ಲೀಟ್ ಮಾಡಬೇಕಿರಬಹುದು. ಎಸ್, ಫ್ಯಾಮಿಲಿ ಕಮಿಟ್ಮೆಂಟ್ ಬರ್ತಿದೆ. ಮತ್ತು ಆ ಪರ್ಸನ್ನ ನೀವು ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ, ನಿಮ್ಮನ್ನು ಆ ಪರ್ಸನ್ ಅದಕ್ಕಿಂತ ಹೆಚ್ಚಾಗಿ ಮಿಸ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಕೂಡ ಚೆನ್ನಾಗಿದೆ. ನಿಮ್ಮ ಮತ್ತು ನಿಮ್ಮ ದಾಂಪತ್ಯ ಜೀವನದಲ್ಲಿ ಏನು ಬಿರುಕುಗಳಿತ್ತು ಅದೆಲ್ಲವೂ ದೂರ ಹೋಗ್ತಿದೆ. ನಿಮ್ಮ ಪ್ರೀತಿ ವಾಪಸ್ ಬರಲಿ ಅಂತ ನೀವು ತುಂಬಾ ಪ್ರೇಯರ್ ಮಾಡ್ತಿದ್ದೀರಾ. ಇವರೇ ನನಗೆ ರೈಟ್ ಪಾರ್ಟ್ನರ್ ಅಂತ ನೀವು ಡಿಸೈಡ್ ಮಾಡಿಬಿಟ್ಟಿದ್ದೀರಾ. ಎಸ್, ಆ ಪರ್ಸನ್ ನಿಮ್ಮ ಲೈಫಿಗೆ ಖಂಡಿತ ವಾಪಸ್ ಬರ್ತಿದ್ದಾರೆ. Don't worry. ಯಾವುದು ಬ್ಲಾಕ್ ಆಗಿತ್ತು ನಿಮ್ಮ ಒಂದು ಪ್ರೀತಿಯಲ್ಲಿ, ಆ ಬ್ಲಾಕ್ ಎಲ್ಲವೂ ಹೋಗ್ತಿದೆ. ಆ್ಯಂಡ್ ಆ ಬ್ಲಾಕಿಂದ ನಿಮಗೆ ಎಷ್ಟೋ ವಿಚಾರಗಳನ್ನ ಕಲ್ತ್ಕೊಂಡಿದ್ದೀರಾ. ಆ ವ್ಯಕ್ತಿ ನಿಮ್ಮ ಜೊತೆ ಇದ್ದು ನೀವು ಎಷ್ಟು ವಿಚಾರಗಳನ್ನ ಕಲ್ತಿದ್ದೀರಾ, ಆ ವ್ಯಕ್ತಿ ನಿಮ್ಮ ಜೊತೆ ಇಲ್ಲದೇ ಇದ್ದರೂ ಅಷ್ಟು ವಿಚಾರಗಳನ್ನ ನೀವು ಕಲ್ತ್ಕೊಂಡಿದ್ದೀರಾ. ಅವ್ರು ನಿಮ್ಮ ಜೊತೆ ಇಲ್ಲದೆ ಇಲ್ಲದೇ ಇರೋ ಒಂದು ಡಿಸ್ಟೆನ್ಸಲ್ಲೂ ನೀವು ಹೇಗಿರಬಹುದು, ಏನು ಮಾಡ್ತಿದ್ದೀನಿ ಅನ್ನೋದನ್ನು ನೀವು ಕಲ್ತ್ಕೊಂಡಿದ್ದೀರಾ ಆ ವ್ಯಕ್ತಿಯಿಂದ. ಆ್ಯಂಡ್ ತುಂಬಾ ರೆಸ್ಪೆಕ್ಟ್ ಇದೆ, ತುಂಬಾ ಹ್ಯಾಪಿ ಪರ್ಸನ್ ನಿಮ್ಮ ಪಾರ್ಟ್ನರ್. ಆ ಪರ್ಸನ್ನ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಹ್ಯಾಪಿಯಿಂದ ಇಡಬೇಕು ಅನ್ನೋ ಒಂದು ಇಂಟೆನ್ಷನ್ ಆ ವ್ಯಕ್ತಿದು. ಆ್ಯಂಡ್ ಅವ್ರ ಮನಸ್ಸಿನ ಭಾವನೆಗಳ ಜೊತೆಗೆ ಅವ್ರಿಗೆ ಹಿಂದೆ ಆಗಿರೋ ಯಾವುದೋ ಘಟನೆಗಳು ತುಂಬಾ ಕಾಡ್ತಿರಬಹುದು. ಹಿಂದೆ ಮಾಡಿರೋ ಮಿಸ್ಟೇಕ್ಸು ಎಲ್ಲೋ ಒಂದು ರೀತಿ ನಿಮ್ಮ ಮುಂದೆ ಬಂದಾಗ ಆ ಒಂದು ಮಿಸ್ಟೇಕ್ಸ್ ತುಂಬ ಅವ್ರಿಗೆ ಒಂದು ರೀತಿ ಬೇಜಾರನ್ನು ಮೂಡಿಸ್ತಿರಬಹುದು. And they want to say you sorry ಅಂತ ಹೇಳಿ ಆ ವ್ಯಕ್ತಿ ನಿಮಗೆ ಸಾರಿ ಕೇಳ್ತಿರಬಹುದು. ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಏನೇ ಮಿಸ್ಟೇಕ್ಸ್ ಆಗಿದ್ರು ಅವರಿಂದ ಖಂಡಿತ ಸಾರಿ ಕೇಳ್ತಿದ್ದಾರೆ. ಆ್ಯಂಡ್ ನೀವು ಕೂಡ ನಿಮ್ಮಿಂದ ಏನೇ ಮಿಸ್ಟೇಕ್ಸ್ ಆಗಿದ್ರು ಸಾರಿ ಕೇಳ್ತಿದ್ದೀರಾ. ಆ್ಯಂಡ್ ಇಲ್ಲಿ ಯಾವ ಥರ್ಡ್ ಪಾರ್ಟೀಸ್ ಬರಲಿ, ಎನಿ ಒನ್ ಯಾರೇ ಬಂದರೂ ನಿಮ್ಮ ಪ್ರೀತಿನ ದೂರ ಮಾಡ್ಲಿಕ್ಕೆ ಆಗ್ತಿಲ್ಲ. Because ಒಂದು ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಒಂದು ಸ್ಟ್ರ ಒಂದು ರೀತಿ ಪ್ರೀತಿ ಇದೆ. ಆ ಪ್ರೀತಿನ ದೂರ ಮಾಡಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಒಂದು ಶಕ್ತಿ ಇದೆ. ಆ್ಯಂಡ್ ಆ ಪರ್ಸನ್ ಜೊತೆ ನೀವಿದ್ದರೆ ತುಂಬಾ ಈ ಒಂದು ಪ್ರಪಂಚನೇ ನೀವು ಮರೆತು ಬಿಡ್ತಿದ್ದೀರಾ. ಎಸ್, ಆ ವ್ಯಕ್ತಿನ ನೀವು ಟೂ ಡೇಸ್ ಮಿಸ್ ಮಾಡಿಕೊಂಡ್ರು, ಒನ್ ಅವರ್ ಅವರು ನಿಮ್ಮ ಜೊತೆ ಮಾತಾಡದೆ ಹೋದ್ರು ತುಂಬಾ ಒಂದು ಅಲೋನ್ನೆಸ್ ಫೀಲ್ ಮಾಡ್ತಿದ್ದೀರಾ. ಯಾರಿಲ್ಲಿ ಥರ್ಡ್ ಪಾರ್ಟೀಸ್ ಆಗಿರಬಹುದು, ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗ್ ಆಗಿರಬಹುದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು, ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು, ಈ ಒಂದು ರಿಲೇಷನ್ಶಿಪ್ ಇಂದ ದೂರ ಮಾಡಿರಬಹುದು, ಮತ್ತು ಆ ವ್ಯಕ್ತಿಗಳೇ ನಿಮ್ಮನ್ನು ಒಂದು ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಯಾರು ಸೆವೆನ್ ಆ್ಯಂಡ್ ನೈನ್ ಇಯರ್ಸಿಂದ ನಿಮ್ಮ ಪರ್ಸನ್ನ ನೀವು ಇಷ್ಟಪಟ್ಟು ಈಗ ಸಪ್ರೇಷನಲ್ಲಿದ್ದೀರಾ, ಮತ್ತು ಆ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಆ್ಯಂಡ್ ಟೂ ತ್ರೀ ಇಯರ್ಸಿಂದ ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರಬೇಕು ಅಂತ ನೀವು ವೇಟ್ ಮಾಡ್ತಿದ್ದೀರಾ. ಖಂಡಿತ ಆ ಪರ್ಸನ್ ಕೆಲವು ಜವಾಬ್ದಾರಿಗಳನ್ನು ಕಂಪ್ಲೀಟ್ ಮಾಡಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಆ್ಯಂಡ್ ಒಂದು ರೀತಿ ನಿಮ್ಮ ಸುತ್ತ ಬೆಳಕುಗಳಿದೆ, ಅವರ ಸುತ್ತ ಬೆಳಕುಗಳಿದೆ. ಆ ಒಂದು ಏನು ಬೆಳಕಿದೆ, ಆ ಒಂದು ಬೆಳಕಿಂದ ನಿಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ನ ನೀವು ನೋಡ್ತಿದ್ದೀರಾ. ನಿಮ್ಮ ಪರ್ಸನ್ ಕೂಡ ಒಂದು ಚೇಂಜಸ್ನ ನೋಡ್ತಿದ್ದಾರೆ, ನೀವು ಕೂಡ ನಿಮ್ಮ ಲೈಫಲ್ಲಿ ಒಳ್ಳೆ ಚೇಂಜಸ್ನ ನೋಡ್ತಿದ್ದೀರಾ. ಅವರ ಮನಸ್ಸಿನಲ್ಲಿರೋ ಭಾವನೆಗಳನ್ನು ನೀವು ಅರ್ಥ ಮಾಡ್ಕೋತಿದ್ದೀರಾ, ಬಟ್ ನೀವು ಹೇಳಲಿಕ್ಕೆ ಆಗ್ತಿಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ಅವ್ರ ಮುಂದೆ. ಎಸ್, ಒಂದು ರೀತಿ ಮೌನದಿಂದ ಇದ್ದೀರಾ. ಆ್ಯಂಡ್ ನಿಮ್ಮಲ್ಲಿ ತುಂಬ ಸೈಲೆನ್ಸ್ ಆವರಿಸ್ಬಿಟ್ಟಿದೆ. ನೀವು ಮಾತಾಡೋದನ್ನು ಯಾಕೋ ನೀವೇ ಕಟ್ಟಾಗ್ತಿದ್ದೀರಾ. ನಿಮ್ಮ ಫೀಲಿಂಗ್ಸ್ನ ನಿಮ್ಮ ಪಾರ್ಟ್ನರ್ ಹತ್ರ ಹೇಳಲಿಕ್ಕೆ ಆಗ್ತಿಲ್ಲ, ಅದರಿಂದ ಅವರಿಗೆ ಸ್ವಲ್ಪ ಬೇಸರ ಆಗಿರಬಹುದು. ಹಾಗೂ ನಿಮ್ಮ ಒಂದು ಒಪಿನಿಯನ್ ಕೇಳ್ತಿದ್ದಾರೆ, ಬಟ್ ನಿಮ್ಮ ಒಪಿನಿಯನ್ ಇನ್ನು ಹೇಳದೇ ಇರಬಹುದು, ನೀವು ಬ್ಲಾಕ್ ಮಾಡಿರಬಹುದು, ನೀವು ಆ ವ್ಯಕ್ತಿನ ಅವ್ರ ನಂಬರ್ನ ಡಿಲೀಟ್ ಮಾಡಿರ್ಬೋದು, ಮತ್ತು ಬ್ಲಾಕ್ನ ಓಪನ್ ಮಾಡ್ತಿದ್ದೀರಾ, ಮತ್ತೆ ಕಾಲ್ ಮಾಡ್ತಿದ್ದೀರಾ. ಒಂದು ಫ್ರೆಶ್ನೆಸ್ ಇದೆ, ಮತ್ತೆ ಅವರು ನಿಮ್ಮನ್ನ ಪ್ರಪೋಸ್ ಮಾಡ್ತಿದ್ದಾರೆ. ಅವರು ನಿಮಗೋಸ್ಕರ ಸಮ್ ಅವರು ಇಷ್ಟಪಟ್ಟಿರೋ ಗಿಫ್ಟನ್ನ ನಿಮಗೆ ರೆಪ್ರೆಸೆಂಟ್ ಮಾಡ್ತಿದ್ದಾರೆ, ನಿಮಗೆ ಕೊಡ್ತಿದ್ದಾರೆ. ಆ್ಯಂಡ್ ನಿಮ್ಮನ್ನು ಅವರು ತುಂಬ ಏಂಜಲ್ ಆಗಿ ನೋಡ್ತಿದ್ದಾರೆ. ಆ್ಯಂಡ್ ಅವರು ನಿಮ್ಮನ್ನು ಮಗುವಾಗಿ ಟ್ರೀಟ್ ಮಾಡ್ತಿದ್ದಾರೆ, ತುಂಬಾ ಕೇರ್ ತಗೋತಿದ್ದಾರೆ. ಆ್ಯಂಡ್ ಅವರ ಮೈಂಡಲ್ಲೂ ಮನಸ್ಸಲ್ಲಿ ಯಾವುದೇ ಇಂಟೆನ್ಷ ಏನೂ ಬೇಜಾರಿಲ್ಲ. ಹಾಗೂ ನೀವೇನೇ ಒಂದು ಮಿಸ್ಟೇಕ್ ಆಗಿ ಮಾಡಿರಬಹುದು ಅಥವಾ ಏನಾದರೂ ನಿಮ್ಮಿಂದ ಒಂದು ಮಾತಿನಿಂದ ಅವ್ರಿಗೆ ಬೇಸರ ಆಗಿದೆ ಅಂತ ನೀವು ತಿಳ್ಕೊಂಡಿರಬಹುದು. ಬಟ್ ಆ ವ್ಯಕ್ತಿಯ ಮನಸ್ಸಲ್ಲಿ ಆ ಯಾವುದೇ ಭಾವನೆಗಳು, ಆ ರೀತಿಯಾದ ಒಂದು ಆಲೋಚನೆ ಇಲ್ಲ. ಅವರು ಫ್ರೆಶ್ ಆಗಿದ್ದಾರೆ. ಆ್ಯಂಡ್ ಅವರ ಮನಸ್ಸಲ್ಲಿ ನಿಮ್ಮ ಮೇಲೆ ತುಂಬಾ ತುಂಬಾ ರೆಸ್ಪೆಕ್ಟ್ ಇದೆ, ತುಂಬಾ ಪ್ರೀತಿ ಇದೆ, ತುಂಬಾ ಗೌರವ ಇದೆ. ಅವರು ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ರೆಡಿ ಇಲ್ಲ. They are ಇನ್ನೂ ಅವರು ನಿಮಗೋಸ್ಕರ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಆ್ಯಂಡ್ ನಿಮ್ಮಿಂದ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನು ಫೋಟೋಸ್ನ ಫಾಲೋ ನೋಡ್ತಿರಬಹುದು. ಆ್ಯಂಡ್ ನಿಮ್ಮ ಫೋಟೋಸ್ನ ಅವರು ಡೈಲಿ ನೋಡ್ತಿದ್ದಾರೆ. ಅವರ ಒಂದು ನಿದ್ದೆ ಮಾಡೋ ಟೈಮ್, ಮಲಗೋ ಮುಂಚೆ ಅವರು ನಿಮ್ಮ ಫೋಟೋಸ್ನ ನೋಡ್ತಿದ್ದಾರೆ. ನಿಮ್ಮನ್ನು ಒಂದು ರೀತಿ ಖುಷಿಯಿಂದ ಇಡಬೇಕು. ನಿಮ್ಮನ್ನು ಅವರ ಜೀವನದಲ್ಲಿ ನೀವು ಬಂದಿರೋದೇ ಅವ್ರಿಗೆ ಒಂದು ರೀತಿ ಗಾಡ್ ಗಿಫ್ಟ್ ಅಂತ ಅವ್ರು ಅಂದ್ಕೊಂಡಿದ್ದಾರೆ ಆ ಪರ್ಸನ್. ಎಸ್, ಈ ಒಂದು ಕಮಿಟ್ಮೆಂಟ್ ಖಂಡಿತ ಇವರು ನಿಮ್ಮ ಸೋಲ್ಮೇಟ್ ಆಗಿರಬಹುದು. ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಇಲ್ಲಿ. ಆ್ಯಂಡ್ ಕೆಲವರಿಗೆ ಮತ್ತೆ ಆ ನಿಮ್ಮ ಏನು ಡಿಸ್ಟೆನ್ಸ್ ಇದೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ, ಏನು ಮಾತುಕತೆಗಳಾಗಿ, ಕಾನ್ವರ್ಸೇಷನ್ ಆಗಿ ಜಗಳಗಳಾಗಿದೆ, ಅಥವಾ ಯಾವುದನ್ನ ನೀವು ಅವರಿಂದ ನಿರೀಕ್ಷೆ ಮಾಡ್ತಿದ್ದೀರಾ, ಆ ಒಂದು ನಿರೀಕ್ಷೆ ಇನ್ನು ಕೆಲವು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಆ ಒಂದು ಮೆಸೇಜ್ ನಿಮಗೆ ಸಿಗ್ತಿದೆ ಆ ಪರ್ಸ್ ನಿಮ್ಮ ಪರ್ಸನಿಂದ. ಆ್ಯಂಡ್ ಅವ್ರು ನಿಮ್ಮಿಂದ ನಿಮ್ಮಿಂದ ಸಾಕಷ್ಟು ಹೊಸ ವಿಚಾರಗಳನ್ನ ಕಲ್ತಿದ್ದಾರೆ, ಅವರ ಜೀವನದಲ್ಲಿ ಹೇಗಿರಬೇಕು ಅನ್ನೋದನ್ನು ಕಲ್ತಿದ್ದಾರೆ, ತುಂಬಾ ಚೇಂಜಸ್ನ ನೋಡ್ತಿದ್ದಾರೆ, ತುಂಬಾ ಹ್ಯಾಪಿನೆಸ್ ನಿಮ್ಮಿಂದ ಸಿಕ್ಕಿದೆ. ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು, ಲಾಂಗ್ ಕಮಿಟ್ಮೆಂಟ್ನ ಕೇಳ್ತಿದ್ದಾರೆ. ಎಂಗೇಜ್ಮೆಂಟ್ ಕೂಡ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಈ ಒಂದು ಪರ್ಸನ್ ಜೊತೆ ನಿಮಗೆ ಆಗ್ತಿದೆ. ಎಸ್, ಆ್ಯಂಡ್ ಆ ಪರ್ಸನ್ಗೆ ಜಾಬ್ ಆಫರ್ ಕೂಡ ಸಿಗ್ತಿದೆ. ನೀವು ಯಾವ ಪರ್ಸನ್ನ ಯೋಚನೆ ಮಾಡ್ತಿದ್ದೀರಾ ಅವ್ರಿಗೆ ಗೌರ್ಮೆಂಟ್ ಜಾಬ್ ಆಫರ್ ಕೂಡ ಆಗ್ತಿದೆ. ತುಂಬಾ ಹ್ಯಾಪಿನೆಸ್ ಇದೆ. ಒಂದು ರೀತಿ ನೀವು ಅವರ ಲೈಫಲ್ಲಿ ಹೋದ್ಮೇಲಿಂದ ಸಾಕಷ್ಟು ಅದೃಷ್ಟ ಅವ್ರಿಗೆ ಸಿಕ್ಕಿದೆ. ಆ್ಯಂಡ್ ನೀವೇನು ವೆಯ್ಟ್ ಮಾಡ್ತಿದ್ದೀರಾ ಆ ಪರ್ಸನಿಂದ, ಖಂಡಿತ ಆ ಒಂದು ಮೆಸೇಜ್ನ ಆ ಪರ್ಸನ್ನೇ ನಿಮಗೆ ಕಾ ಫೋನ್ ಕಾಲ್ ಮುಖಾಂತರ ಅಥವಾ ಲೆಟರ್ ಮುಖಾಂತರ ಅಥವಾ ಆನ್ಲೈನಲ್ಲಿ ನಿಮಗೆ ಅವರು ಆಫ್ಲೈನಲ್ಲಿ ಅವ್ರು ನಿಮ್ಮನ್ನ ಭೇಟಿ ಮಾಡ್ತಿರಬಹುದು. ನಿಮ್ಮನ್ನು ಟ್ರಾವೆಲ್ ಮಾಡಬೇಕು, ನಿಮ್ಮ ಜೊತೆ ಲಾಂಗ್ ಜರ್ನಿ ಹೋಗಬೇಕು, ಎಲ್ಲೋ ಟ್ರಾವೆಲ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿರಬಹುದು. ಸಾಕಷ್ಟು ಅವ್ರ ಮನಸ್ಸಲ್ಲಿರೋ ಭಾವನೆಗಳನ್ನ ನಿಮ್ಮ ಹತ್ರ ಹೇಳ್ಕೋಬೇಕಿರಬಹುದು. ಎಸ್, ಅವರ ಫ್ಯಾಮಿಲಿನ ನಿಮ್ಮ ಅವರ ಫ್ಯಾಮಿಲಿನೇ ಒಪ್ಪಿದ್ದಾರೆ, ಬಟ್ ನಿಮ್ಮ ಫ್ಯಾಮಿಲಿ ಈ ಒಂದು ರಿಲೇಷನ್ಶಿಪ್ಪನ್ನು ಒಪ್ಪಿಲ್ಲದೆ ಇರೋದ್ರಿಂದ ಆ ವ್ಯಕ್ತಿ ಈ ಒಂದು ರಿಲೇಷನ್ಶಿಪ್ಪನ್ನು ಒಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತಿರ್ಬೋದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಆ್ಯಂಡ್ ಟೋಟ್ ಈ ನೀವು ಕೂಡ ಬ್ಲೆಸ್ ಪರ್ಸನ್, ಅವರು ಕೂಡ ಬ್ಲೆಸ್ ಪರ್ಸನ್. ಆ್ಯಂಡ್ ಏನು ಕೆಲವರೆಗೆ ಏನು ನಿಮ್ಮಿಂದ ಮಿಸ್ಟೇಕ್ಸ್ ಆಗಿತ್ತು ಅಥವಾ ಆ ಪರ್ಸನಿಂದ ನಿಮಗೆ ಏನು ಹರ್ಟ್ ಆಗಿತ್ತು, ಮೋಸ ಮಾಡಿದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿದೆ, ಅದ್ಯಾವುದೋ ಒಂದು ಅವರ ಒಂದು ಫ್ಯಾಮಿಲಿ ಇಶ್ಯೂಸಿಂದ ನಿಮಗೆ ಸ್ವಲ್ಪ ಡಿಸ್ಟರ್ಬ್ಸ್ ಮಾಡಿರ್ಬೋದು, ಡಿಸ್ಟರ್ಬ್ಸ್ ಆಗಿರಬಹುದು ನೀವು. ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ಒಂದು ವಿಚಾರ ಕೂಡ ನಿಮಗೆ ಗೊತ್ತಾಗ್ತಿದೆ. ಆ್ಯಂಡ್ ಕೆಲವರಿಗೆ ಅವರಿಂದ ನೀವು ದೂರ ಇರೋದೇ ಒಂದು ರೀತಿ ನೀವು ಸೇಫ್ ಅಂತ ಅನಿಸುತ್ತೆ, because ಆ ವ್ಯಕ್ತಿ ಥರ್ಡ್ ಪಾರ್ಟೀಸ್ನು ತುಂಬ ಇಷ್ಟಪಡ್ತಿದ್ದಾರೆ, ನಿಮ್ಮನ್ನು ತುಂಬ ಇಷ್ಟಪಡ್ತಿದ್ದಾರೆ. ಆ್ಯಂಡ್ ಹೊಸ ಬಿಗಿನಿಂಗ್ ಶುರು ಮಾಡಬೇಕು ಅಂತ ಮತ್ತೆ ನಿಮ್ಮ ಲೈಫಿಗೆ ಬರಬಹುದು. ಆ ವ್ಯಕ್ತಿಯಿಂದ ಸ್ವಲ್ಪ ಸಮ್ ಮೆಸೇಜಸ್ ನಿಮಗೆ ಗೊತ್ತಾಗ್ತಿದೆ, ಆ ವ್ಯಕ್ತಿಯ ಇನ್ನೊಂದು ಗುಣ ನಿಮಗೆ ಗೊತ್ತಾಗ್ತಿದೆ. ಆ್ಯಂಡ್ ಟೋಟಲಿ ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಪ್ರಪೋಸ್ ಮಾಡ್ತಿದ್ದಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ತರ್ತಿದ್ದಾರೆ, ಆ್ಯಂಡ್ ನಿಮ್ಮಲ್ಲಿ ಹೊಸ ವಿಚಾರಗಳನ್ನ ತಿಳ್ಕೊಳ್ತಿದ್ದಾರೆ. ಆ್ಯಂಡ್ ನಿಮ್ಮನ್ನು ಸಂತೋಷವಾಗಿ ಇಡಲಿಕ್ಕೆ ಅವರು ಎಲ್ಲ ತಯಾರಿ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರ ಲೈಫ್ ಲಾಂಗ್ ನೀವು ಅವ್ರ ಜೊತೆ ಇರಬೇಕು ಅನ್ನೋ ಒಂದು ಪ್ರಾಮಿಸ್ ಕೂಡ ನಿಮ್ಮನ್ನು ಕೇಳ್ತಿರಬಹುದು. ಎಸ್, ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ, love you all, bye.